ನಮಸ್ತೆ ಸ್ನೇಹಿತರೆ, ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಯ್ಯಪ್ಪ ಸ್ವಾಮಿಯ ಕುರಿತಾದಂತಹ ಒಂದು ಭಕ್ತಿಗೀತೆಯನ್ನು ಹಾಡ್ತಾ ಇದ್ದೇನೆ. ಹಾಗಾಗಿ ಈ ಗೀತೆಯನ್ನು ಸಂಪೂರ್ಣವಾಗಿ ಕೇಳಿ, ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ತಿಂಗಾಳು ಮುಳುಗಿದವೋ ರಂಗೋಲೆ ಬೆಳಗಿದವೋ ಸ್ವಾಮಿ ಅಯ್ಯಪ್ಪನ ಪೂಜೆಗಾಗಿ ಬಾಳೆ ಬಾಗಿದವೋ. ತಿಂಗಳು ಮುಳುಗಿದವೋ ರಂಗೋಲೆ ಬೆಳಗಿದವೋ ಸ್ವಾಮಿ ಅಯ್ಯಪ್ಪನ ಪೂಜೆಗಾಗಿ ಬಾಳೆ ಬಾಗಿದವೋ. ಕಾರ್ತಿಕ ಮಾಸದಲ್ಲಿ ಮಾಲೆಯನ್ನು ಧರಿಸಿ, ಕಾರ್ತಿಕ ಮಾಸದಲ್ಲಿ ಮಾಲೆಯನ್ನು ಧರಿಸಿ ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ಇರುಮುಡಿಯನು ಹೊತ್ತು ಎರಿಮಲೆಯನ್ನು ಹತ್ತಿ, ಇರುಮುಡಿಯನು ಹೊತ್ತು ಎರಿಮಲೆಯನ್ನು ಹತ್ತಿ ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ಅಳುದ ಸ್ನಾನವ ಮಾಡಿ ಅಳುದ ಬೆಟ್ಟವ ಹತ್ತಿ, ಅಳುದ ಸ್ನಾನವ ಮಾಡಿ ಅಳುದ ಬೆಟ್ಟವ ಹತ್ತಿ ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ತಿಂಗಾಳು ಮುಳುಗಿದವೋ ರಂಗೋಲೆ ಬೆಳಗಿದವೋ ಸ್ವಾಮಿ ಅಯ್ಯಪ್ಪನ ಪೂಜೆಗಾಗಿ ಬಾಳೆ ಬಾಗಿದವೋ. ಕರಿಗಿರಿ ಬೆಟ್ಟದಲ್ಲಿ ಕಲ್ಲು ಮುಳ್ಳು ತುಳಿದು, ಕರಿಗಿರಿ ಬೆಟ್ಟದಲ್ಲಿ ಕಲ್ಲು ಮುಳ್ಳು ತುಳಿದು ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ಪಂಪಾ ನದಿಯ ಸ್ನಾನ ಪವಿತ್ರವಾದ ಸ್ನಾನ, ಪಂಪಾ ನದಿಯ ಸ್ನಾನ ಪವಿತ್ರವಾದ ಸ್ನಾನ, ಕನ್ನಿಮೂಲ ಗಣಪನ ದರ್ಶನವ ಮಾಡಿ ಬಾಳು ಬೆಳಗಿದವೋ. ಕನ್ನಿಮೂಲ ಗಣಪನ ದರ್ಶನವ ಮಾಡಿ ಬಾಳು ಬೆಳಗಿದವೋ. ಸ್ವಾಮಿಯ ಸನ್ನಿಧಾನ ಸ್ವರ್ಗಕ್ಕೆ ಸಮಾನ. ಸ್ವಾಮಿಯ ಸನ್ನಿಧಾನ ಸ್ವರ್ಗಕ್ಕೆ ಸಮಾನ. ಸ್ವಾಮಿ ಅಯ್ಯಪ್ಪನ ದರ್ಶನ ಮಾಡಿ ಬಾಳು ಬೆಳಗಿದವೋ. ತಿಂಗಾಳು ಮುಳುಗಿದವೋ, ರಂಗೋಲೆ ಬೆಳಗಿದವೋ. ಸ್ವಾಮಿ ಅಯ್ಯಪ್ಪನ ಪೂಜೆಗಾಗಿ ಬಾಳೆ ಬಾಗಿದವೋ, ಬಾಳೆ ಬಾಗಿದವೋ.